Soujanya ಪ್ರಕರಣದ ಹೋರಾಟಗಾರ Girish Mattannavar ವಿರುದ್ಧ ಚಿಂತಕ chakravarthi sulibele ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮಟ್ಟಣ್ಣನವರ್ ಕತೆಗಳಲ್ಲಿ ಹುರುಳಿಲ್ಲ, ಗಿರೀಶ್ ಒಬ್ಬ ಮಾಸ್ಟರ್ ಮೈಂಡ್. ಧರ್ಮಸ್ಥಳದ ಪರವಾಗಿ ಧ್ವನಿ ಎತ್ತಿದವರನ್ನ ಹೇಗೆ ಮಟ್ಟ ಹಾಕಬೇಕೆಂದು Girish Mattannavar ಪ್ಲಾನ್ ಮಾಡ್ತಿದ್ರು. ಜನರನ್ನ ಹೇಗೆ ಮೋಸ ಮಾಡಬಹುದೆಂದು ತಿಳಿದುಕೊಂಡಿದ್ದರು. 8ರಿಂದ 10 ವರ್ಷಗಳ ಕಾಲ ತಿಮರೋಡಿ ಫೈಟ್ ಮಾಡ್ತಿದ್ರು. 2023ರಲ್ಲಿ ಸ್ಯಾಂಡ್ಲಿ ಪ್ರವೇಶ ಆದಾಗ ಅನುಮಾನ ಬಂತು, ಸಮೀರ್ ಪ್ರವೇಶ ಆಯ್ತು, ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಪಸರಿಸುವ ಕೆಲಸ ಆಯ್ತು. ಇದರ ಹಿಂದೆ ಜಿಹಾದಿ ಕೆಲಸ ಮಾಡ್ತಿದೆ. ಧರ್ಮಸ್ಥಳದ ವಿರುದ್ಧ ಕೇರಳದ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಿದೆ. ಧರ್ಮದ ಮೇಲೆ ದಾಳಿ ನಡೀತಿದೆ. ನಾವೆಲ್ಲರೂ ಒಂದಾಗಬೇಕು. ಸಮೀರ್ ಎಐ ಬಳಸಿಕೊಂಡು ವಿಡಿಯೋ ಮಾಡಿದ. ಆಗ ಕೆಲವೊಂದು ಸೂಚನೆಗಳನ್ನ ವಿಡಿಯೋ ಆರಂಭಕ್ಕೂ ಮುನ್ನವೇ ಹಾಕಿದ್ದ. ಧರ್ಮಸ್ಥಳದ ನಕಲಿ ದೇವಮಾನವ ಅಂತ ಭಾವನೆಗಳ ಮೇಲೆ ಆಟ ಆಡ್ತಿದ್ದಾನೆ. ನಿಮ್ಮ ರಕ್ತ ಕುದಿತಿಲ್ವಾ ಅಂತ ಪ್ರಶ್ನೆಯನ್ನ ಮಾಡ್ತಾನೆ. ಆತ ಬಹಳ ಅಪಾಯಕಾರಿ ಮನುಷ್ಯ, ಅವನನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಲೇಬೇಕು. ಹೀಗಂತ chakravarthi sulibele ಆಗ್ರಹವನ್ನ ಮಾಡಿದ್ದಾರೆ. ಇನ್ನು ಮಾಸ್ಕ್ ಮ್ಯಾನ್ ಇದರ ಹಿಂದೆ ಏನಿದೆ ಅಂತ ಬಿಚ್ಚಿಡ್ತಾನೆ. SIT ಕೂಡ ಬಾಡಿ ಸಿಗ್ಲಿ ಅಂತ ಕಾಯ್ತಿದ್ರು. SIT ಅಧಿಕಾರಿಗಳು ಮಾಸ್ಕ್ ಮ್ಯಾನ್ ಬಾಯಿ ಬಿಡಿಸಬೇಕಿದೆ, ಇದು ಶ್ರದ್ಧೆಯ ವಿಚಾರ, ಇದರಲ್ಲಿ ಆಟ ಆಡಬಾರದು ಅಂತ ಮಾಧ್ಯಮವೊಂದಕ್ಕೆ ಪ್ರತಿಕ್ರಿಯಿಸುವ ವೇಳೆ chakravarthi sulibele ಹೇಳಿದ್ದಾರೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.